ಎಲ್ಲರಿಗೂ ನಮಸ್ಕಾರ. ನಾನು Dr. Mouna, consultant physician. ಇವತ್ತು ಸಕ್ಕರೆ ಕಾಯಿಲೆಯ ಟ್ರೀಟ್ಮೆಂಟ್ ಬಗ್ಗೆ ಇರೋ ಕೆಲವೊಂದು ಡೌಟ್ಸ್ಗಳಿಗೆ ಉತ್ತರ ಕೊಡ್ತೀನಿ. ಡಾಕ್ಟ್ರೇ, ನಾವೇನಾದರೂ ಸಕ್ಕರೆ ಕಾಯಿಲೆ ಟ್ರೀಟ್ಮೆಂಟ್ ತೊಗೊಂಡ್ರೆ ಕಣ್ಣು ಹೊರಟೋಗ್ಬಿಡತ್ತಂತೆ, ಹೌದಾ ಅಂತ. ಇದು ಸುಳ್ಳು. ಸಕ್ಕರೆ ಕಾಯಿಲೆ ಟ್ಯಾಬ್ಲೆಟ್ಸ್ ತೊಗೊಳೋದ್ರಿಂದ ಕಣ್ಣು ಹೋಗಲ್ಲ. ಬದಲಾಗಿ ಸಕ್ಕರೆ ಕಾಯಿಲೆ ಟ್ಯಾಬ್ಲೆಟ್ಸ್ ಬಿಟ್ಟು ನಮ್ಮ ದೇಹದಲ್ಲಿರೋ ಸಕ್ಕರೆ ಅಂಶ ಜಾಸ್ತಿ ಆದಾಗ ಕಣ್ಣಿನ ನರ ಅಫೆಕ್ಟ್ ಆಗುತ್ತೆ, ಅಂದರೆ ರೆಟಿನಾ ಅಫೆಕ್ಟ್ ಆಗುತ್ತೆ. ಇದು ನಮ್ಮ ದೃಷ್ಟಿ ಮೇಲೆ ಅಫೆಕ್ಟ್ ಮಾಡುತ್ತೆ. ಅಂದರೆ ಕಣ್ಣು ಮಂಜಾಗೋದಿರ್ಬೋದು, ದೃಷ್ಟಿ ಮಂದ ಆಗ್ತಾ ಬರೋದಿರ್ಬೋದು, ಅಥವಾ ಕುರುಡುತನನೂ ಬರಬಹುದು. ಕಾಮನ್ ಪ್ರಶ್ನೆ ಏನು ಅಂದರೆ, ಡಾಕ್ಟ್ರೇ, ಡಯಾಬಿಟಿಕ್ ಟ್ಯಾಬ್ಲೆಟ್ಸ್ ತೊಗೊಂಡ್ರೆ ಕಿಡ್ನಿ ಫೇಲ್ ಆಗಿಬಿಡತ್ತಂತೆ, ಅದಕ್ಕೆ ನಾನು ತೊಗೊಳ್ತಾ ಇರಲಿಲ್ಲ ಅಂತ. ಇದು ಕೂಡ ಸುಳ್ಳು. ಯಾವಾಗ ನಮ್ಮ ದೇಹದ ರಕ್ತದಲ್ಲಿರೋ ಸಕ್ಕರೆ ಅಂಶ ಜಾಸ್ತಿ ಆಗುತ್ತೋ ಕಿಡ್ನಿ ಫಿಲ್ಟ್ರೇಷನ್ ಮೇಲೆ ಎಫೆಕ್ಟ್ ಆಗುತ್ತೆ. ಅಂದರೆ ಕಿಡ್ನಿ ತನ್ನ ಕೆಪಾಸಿಟಿಗಿಂತ ಜಾಸ್ತಿ ಕೆಲಸ ಮಾಡೋ ಸಂದರ್ಭ ಬರುತ್ತೆ. ಹಾಗಾಗಿ ಕಿಡ್ನಿ ಸ್ವಲ್ಪ ವೀಕ್ ಆಗ್ತಾ ಬರುತ್ತೆ. ಸಕ್ಕರೆ ಕಾಯಿಲೆ ಮಾತ್ರೆ ತೊಗೊಳೋದ್ರಿಂದ ಕಿಡ್ನಿ ಫೇಲ್ ಆಗಲ್ಲ. ಬದಲಾಗಿ ನಿಮ್ಮ ದೇಹದಲ್ಲಿರೋ ಸಕ್ಕರೆ ಅಂಶ ಅತಿಯಾಗಿ ಜಾಸ್ತಿ ಆದಾಗ ಕಿಡ್ನಿ ಫೇಲ್ ಆಗೋ ಚಾನ್ಸಸ್ ಇರುತ್ತೆ. ಇನ್ನೊಂದು ಕಾಮನ್ ಹಾಗೆ ಸಿಲ್ಲಿ ಅನ್ಸೋ ಕ್ವಶನ್ ಏನು ಅಂದರೆ, ಹೇಗೂ ನಾನು ಸಕ್ಕರೆ ಕಾಯಿಲೆ ಇರೋದು ಗೊತ್ತಾಯ್ತಲ್ವಾ, ಮನೇಲಿ ಹೆಂಡತಿ ತೊಗೊತಾ ಇದ್ಲು, ಅದೇ ಟ್ಯಾಬ್ಲೆಟು ತೊಗೊಂಡ್ಬಿಟ್ಟೆ, ತಪ್ಪೇನಿದೆ ಇದರಲ್ಲಿ ಅಂತ. ಇದು ಆಗಲ್ಲ. ಯಾಕೆ ಅಂತ ಅಂದರೆ, ಯಾವ ಮಾತ್ರೆ ನಿಮ್ಮ ಮೇಲೆ ಚೆನ್ನಾಗಿ ಕೆಲಸ ಮಾಡಿರುತ್ತೋ ಅದೇ ಮಾತ್ರೆ ಎಲ್ಲರ ಮೇಲೂ ಕೆಲಸ ಮಾಡುತ್ತೆ ಅನ್ನೋ ನಿಯಮ ಏನೂ ಇಲ್ಲ. ಹಾಗಾಗಿ ಡಾಕ್ಟ್ರು ನಿಮ್ಮ ದೇಹಕ್ಕೆ ಯಾವ ಟ್ಯಾಬ್ಲೆಟ್ಸ್ ಅಡ್ವೈಸ್ ಮಾಡ್ತಾರೋ ಅದನ್ನೇ ತೊಗೊಳ್ಬೇಕು. ನೆಕ್ಸ್ಟ್ ಕ್ವಶನ್ ಏನು ಅಂದರೆ, ಡಾಕ್ಟ್ರೇ, ನಾನೇನಾದರೂ ಟ್ಯಾಬ್ಲೆಟ್ ಸ್ಟಾರ್ಟ್ ಮಾಡಿಬಿಟ್ರೆ ಲೈಫ್ ಲಾಂಗ್ ತೊಗೊಳ್ಬೇಕು ಅಥವಾ ಇನ್ಸುಲಿನ್ ಸ್ಟಾರ್ಟ್ ಮಾಡಿಬಿಡ್ತಾರೆ, ಹಾಗಾಗಿ ನಾನು ಇನ್ನೂ ಟ್ಯಾಬ್ಲೆಟೇ ಸ್ಟಾರ್ಟ್ ಮಾಡಿಲ್ಲ ಅಂತ. ಇದು ತುಂಬ ದೊಡ್ಡ ತಪ್ಪು. ಯಾಕೆ ಅಂದರೆ, ಯಾವುದೇ ಪೇಷಂಟ್ ಫಸ್ಟ್ ಟೈಮ್ ಸಕ್ಕರೆ ಕಾಯಿಲೆ ಇದೆ ಅಂತ ಗೊತ್ತಾದ ತಕ್ಷಣ ಡಾಕ್ಟ್ರ್ ಅವರಿಗೆ ಆಹಾರ ಪದ್ಧತಿಗಳ ಕ್ರಮಗಳನ್ನ ಹೇಳ್ತಾರೆ, ಯಾವ ರೀತಿ ಬದಲಾವಣೆ ತರಬೇಕು ಅಂತ ಹೇಳ್ತಾರೆ. ಜೊತೆಗೆ ವ್ಯಾಯಾಮ ಇರ್ಬೋದು, ಯೋಗ ಇರ್ಬೋದು, ವಾಕಿಂಗ್ ಮಾಡೋದಕ್ಕೂ ಹೇಳ್ತಾರೆ, ಎಕ್ಸಸೈಸ್ ಕೂಡ ಹೇಳ್ಕೊಡ್ತಾರೆ. ಇದು ನೀವು ಅಳವಡಿಸ್ಕೊಳ್ಬೇಕು, ಅದರಿಂದ ನಿಮ್ಮಲ್ಲಿ ಬದಲಾವಣೆಗಳಾಗಬೇಕು ಅಂತಂದರೆ ಸ್ವಲ್ಪ ಸಮಯ ಹಿಡ್ದೇ ಹಿಡಿಯುತ್ತೆ. ಅಲ್ಲಿ ತನಕನಾದರೂ ನಿಮ್ಮ ದೇಹದಲ್ಲಿ ಸಕ್ಕರೆ ಅಂಶ ಕಂಟ್ರೋಲಿಗೆ ಬರಲೇಬೇಕು. ಹಾಗಾಗಿ ನಾವು ಡಯಾಬಿಟಿಕ್ ಟ್ಯಾಬ್ಲೆಟ್ಸ್ಗಳನ್ನ ಸ್ಟಾರ್ಟ್ ಮಾಡ್ತೀವಿ. ಡಯಾಬಿಟಿಕ್ ಟ್ಯಾಬ್ಲೆಟ್ಸ್ಗಳ ಡೋಸ್ ಜಾಸ್ತಿ ಮಾಡೋದಿರ್ಬೋದು, ಇನ್ಸುಲಿನ್ ಡೋಸ್ ಜಾಸ್ತಿ ಮಾಡೋದಿರ್ಬೋದು, ಅಥವಾ ಕಡಿಮೆ ಮಾಡೋದಿರ್ಬೋದು, ಎಲ್ಲದೂ ನಿಮ್ಮ ಕೈಯಲ್ಲೇ ಇದೆ. ನೀವು ಎಷ್ಟು ಬೇಗ ನಿಮ್ಮ ಆಹಾರ ಪದ್ಧತಿನ ಬದಲಾಯಿಸ್ಕೊಳ್ತೀರೋ, ನೀವು ಎಷ್ಟು ಬೇಗ ವ್ಯಾಯಾಮ, ವಾಕಿಂಗ್, ಯೋಗ ಮಾಡೋಕ್ಕೆ ಶುರು ಮಾಡ್ತೀರೋ, ಹಾಗೆ ಸ್ಟ್ರೆಸ್ ಕಡಿಮೆ ಮಾಡೋದು, ಸುಖವಾದ ನಿದ್ದೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರೋ, ಅವಾಗ ನೀವು ತೊಗೊಂಡೋ ಡಯಾಬಿಟಿಕ್ ಟ್ಯಾಬ್ಲೆಟ್ಸ್ಗಳ ಡೋಸೇಜ್ ಕಡಿಮೆ ಮಾಡ್ಬೋದು, ಇನ್ಸುಲಿನಿಂದ ಟ್ಯಾಬ್ಲೆಟ್ಸ್ಗಳು ಕೂಡ ಬರ್ಬೋದು. ಧನ್ಯವಾದಗಳು.